ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನೋಡಿ ಒಂದು ಮಟನ್ದು ಒಳ್ಳೆ ಟೇಸ್ಟಿಯಾದ ಗ್ರೇವಿ ಮಾಡಿದ್ದೀನಿ. ನಾವು ಸಾಮಾನ್ಯವಾಗಿ ಬಹಳ ಅಪರೂಪ ಮಟನೆಲ್ಲ ಮಾಡೋದು, ಆದರೆ ಮಟನಲ್ಲಿ ಎಲ್ಲ ಐಟಮ್ಸ್ ಕೂಡ ನನಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಸೂಪರಾಗಿರುವ ಚಪಾತಿ, ಅನ್ನ ಎಲ್ಲದಕ್ಕೂ ಹೊಂದಿಕೆ ಆಗುವಂತಹ ಒಂದು ಗ್ರೇವಿಯನ್ನು ಮಾಡಿದ್ದೇನೆ. ನಿಮಗೆಲ್ಲ ಹೇಗೆ ಮಾಡಿದ್ದು ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ ನೋಡಿ ಬರುವ ನಾವು. ಇವತ್ತು ನಮ್ಮ ಮಕ್ಕಳು ಮಟನ್ ಬೇಕು ಅಂತ ಹೇಳಿದರು. ಹಾಗೆ ನಾನಿಲ್ಲಿ ಒಂದೂವರೆ ಕೆ ಜಿ ಮಟನ್ ತಗೊಂಡು ಬಂದಿದ್ದೇನೆ. ಇದನ್ನು ಒಂದು ಡ್ರೈ, ಸ್ವಲ್ಪ ಡ್ರೈ ಗ್ರೇವಿ ಮಾಡೋಣ ಅಂತ, ಸ್ವಲ್ಪ ಗ್ರೇವಿ ಅಂದರೆ ಗಟ್ಟಿ ಗ್ರೇವಿ ಮಾಡೋಣ ಅಂತ. ನಾವು ಸಾಮಾನ್ಯ ಮಟನ್ ಮಾಡೋದು ಬಹಳ ಅಪರೂಪ, ತುಂಬ ಅಪರೂಪ, ವರ್ಷಕ್ಕೊಂದು ಸಲನೋ ಎರಡು ಸಲನೋ. ನಮಗಷ್ಟು ರೂಢಿ ಇಲ್ಲ. ಆದ್ರೂ ಅದರ ಯಾವ್ಯಾವ ಅಡುಗೆ ಎಲ್ಲ ಇದೆ ಅಲ್ವಾ ಮಟನಲ್ಲಿ, ಎಲ್ಲವೂ ಕೂಡ ಗೊತ್ತು ನನಗೆ. ಹಾಗಾಗಿ ಇವತ್ತು ನಮ್ಮೂರ ಸ್ಟೈಲಲ್ಲಿ ನಾನೊಂದು ಒಳ್ಳೆಯ ರುಚಿಕರವಾದ ಗ್ರೇವಿ ಮಾಡ್ತೀನಿ. ಮೊದಲು ಮಟನ್ನ ಚೆನ್ನಾಗಿ ತೊಳಿಬೇಕು ನಾನು. ಮತ್ತು ಮಟನ್ನ ಬೆಲೆ ಎಲ್ಲರಿಗೂ ಗೊತ್ತಲ್ವ, ತುಂಬ ರೇಟ್ ಆಗ್ತಾಯಿದೆ ಒಳ್ಳೆ ಮಟನ್ಗೆ. ನಮ್ಮ ಮನೆ ಹತ್ರ ಒಂದು ಒಳ್ಳೆ ಮಟನ್ ಅಂಗಡಿ ಇದೆ, ತುಂಬ ಒಳ್ಳೆ ಮಟನ್ ಕೊಡ್ತಾರೆ. ನಾವು ಭಯದಲ್ಲಿ ತಿನ್ನೋದು, ಯಾಕಂದರೆ ದೊಡ್ಡದು ಮತ್ತು ಇದು ಒಂದು ಮಾಡಿದರೆ ಅಂತ. ಅವ್ರು ನಮಗೆ ಒಂದು ವಿಶ್ವಾಸದ ಮಟನ್ ಮಾರುವವರು. ಹಾಗಾಗಿ ನಾವು ಅಪರೂಪಕ್ಕೆ ಹೋದಾಗಲೂ ನಮಗೆ ಒಳ್ಳೆ ಪೀಸನ್ನೆಲ್ಲ ಕೊಡ್ತಾರೆ. ಇವಾಗ ನೋಡಿ, ಇವತ್ತು ಎಂಟುನೂರ ನಲ್ವತ್ತಿತ್ತು ಮಟನಿಗೆ. ಈಗ ನಾನು ಇದನ್ನು ತೊಳೆದು ಬರ್ತೀನಿ. ಇಲ್ಲಿ ಎರಡು ಐಟಮ್ ಮಾಡೋಣ ಅಂತ ಇದ್ದೆ, ಕೊನೆಗೆ ಅದು ಸಿಗೋದಿಲ್ಲ, ಇದು ಸಿಗೋದಿಲ್ಲ. ಹಾಗಾಗಿ ಒಂದೇ ಒಂದು ಐಟಮ್ ಮಾಡೋದು. ಇದನ್ನು ಇವಾಗ ನಾನು ಕ್ಲೀನ್ ಮಾಡ್ಕೊಂಡು ಚೆನ್ನಾಗಿ ತೊಳೆದಿರುವ ಮಟನ್, ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಥವಾ ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ನಾವು ಮಿಕ್ಸ್ ಮಾಡೋಣ. ಈಗ ಚಿಕನಷ್ಟು ಮೀನಷ್ಟು ಕೆಟ್ಟ ವಾಸನೆ ಮಟನಿಗೆ ಇರೋದಿಲ್ಲ, ಹಾಗಾಗಿ ಇಷ್ಟು ಅರಿಶಿನ ನಮಗೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆನ ಅರ್ಧ ಗಂಟೆ ಇಡೋಣ. ಅಷ್ಟೊತ್ತಿಗೆ ನಮಗೆ ಮಸಾಲೆ ಎಲ್ಲ ರೆಡಿ ಮಾಡಿ ತಗೊಂಡು ಬರ್ಬೋದು. ಇದು ಕುಕ್ಕರಲ್ಲಿ ಮಾಡುವಂತಹ ಒಂದು ಡಿಶ್ ಅಲ್ವಾ, ಅದು ಹಾಗೆ ಬೇಯಲಿಕ್ಕೆ ಸ್ವಲ್ಪ ಕಷ್ಟ ಇದೆ, ಸಮಯ ಹಿಡಿಯುತ್ತೆ, ಬೇಯುತ್ತೆ. ಉಪ್ಪು ಹಾಕಿಲ್ಲ ಅಂದರೆ ಬೇಯುತ್ತೆ. ಗಂಟೆ ಹಾಗೆ ಇರಬೇಕು. ಇವಾಗ ಮುಚ್ಚಿಡೋಣ, ನಾವು ಮಸಾಲೆಗೆಲ್ಲ ರೆಡಿ ಮಾಡೋಣ. ಈಗ ಈಗ ಮಟನ್ ಗ್ರೇವಿಗೆ ನಾನು ಸದ್ಯಕ್ಕೆ ತಗೊಂಡಿರುವ ಸಾಮಗ್ರಿಗಳಂದರೆ ಒಂದು ದೊಡ್ಡ ಹಿಡಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಖಾರ ಕಮ್ಮಿ ಇರುವ ಒಂದು ಐದು ಹಸಿಮೆಣಸಿನಕಾಯಿ, ಅದರಲ್ಲಿ ಒಂದು ಹಣ್ಣಾಗಿರೋದಿದೆ, ಚಿಂತೆ ಇಲ್ಲ, ಇದು ಹೀಗೆ ಇರಲಿ. ಆಮೇಲೆ ಒಂದು ಹತ್ತು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ, ಇಲ್ಲಿ ಒಂದು ಹದಿನೈದು ಗೋಡಂಬಿ ಬೀಜ, ಹಾಗೂ ಇದರಲ್ಲಿ ಸ್ವಲ್ಪ ಧನಿಯಾ ಬೀಜ, ಅಂದರೆ ಒಂದು ಸ್ಪೂನಷ್ಟು ಧನಿಯಾ ಬೀಜ, ಅರ್ಧ ಸ್ಪೂನಷ್ಟು ಪೆಪ್ಪರ್, ಪೆಪ್ಪರ್ ಅಂದರೆ ಕಾಳು ಮೆಣಸು, ಆಮೇಲೆ ಒಂದೆರಡು ಏಲಕ್ಕಿ, ಎರಡು ಲವಂಗ, ಒಂದು ಸಣ್ಣ ಚಕ್ಕೆ ಪೀಸು, ಇಷ್ಟನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಇದೆಲ್ಲ ಇದು ನಮಗೆ ರುಬ್ಬಲಿಕ್ಕೆ, ಇದು ಇದಿಷ್ಟು ಪುಡಿ ಮಾಡಲಿಕ್ಕೆ. ನೋಡಿ ನೋಡಿ ಇಲ್ಲಿ ನಾನು ಎಲ್ಲವನ್ನು ಎಣ್ಣೆ ಹಾಕದೆ ಬಿಸಿ ಮಾಡ್ತಾಯಿದ್ದೀನಿ. ಧನಿಯಾ ಬೀಜ, ಗೋಡಂಬಿ, ಕರಿಮೆಣಸು ಕಾಳು, ಚಕ್ಕೆ, ಲವಂಗ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿರೋದು, ಏಲಕ್ಕಿ, ಹಾಗೆ ಎಲ್ಲವನ್ನು ಇವಾಗ ಬಿಸಿ ಮಾಡಿ ತೆಗೆದೆ ನೋಡಿ. ಎಣ್ಣೆ ಹಾಕಿಲ್ಲ, ವಿದೌಟ್ ಆಯಿಲಲ್ಲೇ ಬಿಸಿ ಮಾಡಿರೋದು ನಾನು. ಬಿಸಿ ಮಾಡುವಾಗ ಸೀದು ಹೋಗದಾಗೆ ನಾವು ಸಿಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು ಇದು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ಇವಾಗ ಇದು ಬಿಸಿ ಆರಲಿ. ಬಿಸಿ ಆರಿದ ಮೇಲೆ ಇದನ್ನು ಇವಾಗ ಒಂದು ತರಿ ತರಿಯಾಗಿ ಪೌಡರ್ ಮಾಡಿಕೊಳ್ಬೇಕು. ಈಗ ಇದನ್ನು ಡ್ರೈ ಆಗಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಆಮೇಲೆ ಗುಂಟೂರು ಮೆಣಸಿನಕಾಯಿನ ಸಪ್ರೇಟಾಗಿ ಸ್ವಲ್ಪ ಬಿಸಿ ಮಾಡಬೇಕು. ಅದರ ಜೊತೆ ಬಿಸಿ ಮಾಡಿದರೆ ಸೀದು ಹೋಗುತ್ತೆ, ಹಾಗಾಗಿ ಸಪ್ರೇಟಾಗಿ ಬಿಸಿ ಮಾಡಬೇಕು. ಹಾಗೆ ನೋಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಾದರೂ ಬಿಸಿ ಮಾಡಿ, ಹೈ ಫ್ಲೇಮಲ್ಲಿ ಆದರೂ ಬಿಸಿ ಮಾಡಿ, ಪಕ್ಕದಲ್ಲೇ ನಿಂತ್ಕೊಂಡಿರಬೇಕು ಸೀದು ಹೋಗದಾಗೆ ನೋಡಲಿಕ್ಕೆ. ಈಗ ಇದೆಲ್ಲವನ್ನು ಸೇರಿ ಒಂದು ಚಿರೋಟಿ ರವೆ ಅಳತೆಗೆ ಪುಡಿ ಮಾಡಿಕೊಂಡು ಬರಬೇಕು. ತರಿ ತರಿಯಾಗಿ ಪುಡಿ ಮಾಡಿದ್ದಾಯಿತು. ಇದೊಂದು ಸೈಡಿಗೆ ಇಡೋಣ ಇವಾಗ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬಾಡಿಸ್ಕೊಂಡು ಬರೋಣ. ಮತ್ತೆ ಇದನ್ನು ರುಬ್ಬಿ ತೆಗಿಲಿಕ್ಕಿದೆ ಬಾಡಿಸಿದ ಮೇಲೆ. ಇಲ್ಲಿ ಇವಾಗ ನಾನು ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಹಾಗೆ ಒಂದು ನಾಲ್ಕು ಹಸಿಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಾಡಬೇಕು. ಇದು ಬಾಡಿದ ನಂತರದಲ್ಲಿ ನಾವು ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಬಾಡಿಸಬೇಕು, ಇಲ್ಲಾಂದರೆ ಒಂದು ಹಸಿ ವಾಸನೆ ಬರುತ್ತೆ ಅದು.
ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡಬೇಕು. ತುಂಬ ತೆಳು ಪೇಸ್ಟ್ ಅಲ್ಲ, ಒಂಚೂರು ಗಟ್ಟಿ ಪೇಸ್ಟನ್ನೇ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಮಾಡಬೇಕು. ಈಗ ನೋಡಿ, ಮಟನ್ಗೆ ಬೇಕಾಗಿರೋ ಪೇಸ್ಟ್ ರೆಡಿ ಆಯಿತು. ಹಾಗೆ ಮಟನ್ಗೆ ಬೇಕಾದ ಪುಡಿಗಳು ಕೂಡ ರೆಡಿ ಮಾಡಿದ್ದೀನಿ. ಇನ್ನು ಚೂರು ಗರಂ ಮಸಾಲೆ ಮತ್ತು ಸ್ವಲ್ಪ ಮಟನ್ ಮಸಾಲೆ ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನು, ಆಮೇಲೆ ಒಂಚೂರು ಜೀರಿಗೆ ಪುಡಿ, ಇಷ್ಟು ಕೊನೆಗೆ ಮಿಕ್ಸ್ ಮಾಡಲಿಕ್ಕಿದೆ. ಇವಾಗ ನಿಮಗೆ ಇಷ್ಟು ಮಸಾಲೆ ಬೇಡ ಅಂದರೆ ಇದರದ್ದು ಸ್ವಲ್ಪ ತೆಗೆದು ಫ್ರಿಜ್ಜಲ್ಲಿಡಿ. ಅಷ್ಟು ಬೇಕಂದರೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಂದರೆ ಅದನ್ನೆಲ್ಲ ಹಾಕ್ಬೋದು. ಈಗ ಮಟನ್ಗೆ ಬೇಕಾಗಿರುವ ಪುಡಿಗಳು ಪೇಸ್ಟೆಲ್ಲ ತಯಾರು ಮಾಡಿ ಆಯಿತು. ಇನ್ನು ಮಟನ್ದು ಕೆಲಸಕ್ಕೆ ನಾವು ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಒಂದು ದೊಡ್ಡ ಈರುಳ್ಳಿ, ಮಟನ್ಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಅಲ್ವಾ, ಎಲ್ಲರಿಗೂ ಗೊತ್ತಲ್ವ. ಹಾಗೆ ಇದು ಜಾಸ್ತಿ ಖಾರ ಇಲ್ಲ, ಒಳ್ಳೆ ಟೇಸ್ಟಿಯಾಗಿರುವ ಹಸಿಮೆಣಸಿನಕಾಯಿ ಅದೊಂದು ನಾಲ್ಕು. ಇಲ್ಲಿ ನಾನು ಒಂದು ಕಾಲು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿಟ್ಟಿದ್ದೇನೆ. ಈಗ ಕುಕ್ಕರಲ್ಲಿ ಮೊದಲು ಮಟನ್ನ ಮಾಡೋಣ, ಮತ್ತು ಪುಡಿಯೆಲ್ಲ ಯಾವಾಗ ಸೇರಿಸೋದಂತ ನಾನು ಹೇಳ್ಕೊಡ್ತೀನಿ. ಇವಾಗ ಈ ಕುಕ್ಕರಲ್ಲಿ ಮಟನ್ ಬೇಯಿಸೋದೆಲ್ಲ ಮಾಡೋಣ. ಫುಲ್ಲು ಬೇಯಿಸೋದು ಇದರಲ್ಲಿ ಮಾಡೋಣ, ಮಸಾಲೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ. ನೆಕ್ಸ್ಟ್ ಅದನ್ನು ಫಿನಿಶ್ ಬಂದು ಬಾಣಲಿಯಲ್ಲಿ ಮಾಡೋಣ. ಈಗ ಕುಕ್ಕರ್ ಬಿಸಿಯಾಗಿದೆ. ನಾನು ಇಲ್ಲಿ ಮಟನ್ ಅಲ್ವ ಬರೀ ಒಂದು ಸ್ಪೂನ್ ಎಣ್ಣೆ ತಗೊಳ್ತಾ ಇದ್ದೀನಿ. ಜಾಸ್ತಿ ಅದರಲ್ಲಿ ಫ್ಯಾಟೆಲ್ಲ ಇದೆ ಅಲ್ವ, ಹಾಗಾಗಿ ಇಲ್ಲಿ ಒಂದು ಸ್ಪೂನ್ ಎಣ್ಣೆ ಅಷ್ಟು ತಗೊಂಡಿದ್ದೀನಿ ನಾನು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೆಟೊ ಇದು ಮೂರನ್ನು ಹಾಕಬೇಕು. ಮೊದಲು ಹಸಿಮೆಣಸಿನ್ಕಾಯಿ ಟೊಮೆಟೊನ ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿನ ಹಾಕ್ತಾಯಿದ್ದೀನಿ. ಇದೊಂದೆರಡು ನಿಮಿಷ ಹೀಗೆ ಬಾಡಲಿ ಚೆನ್ನಾಗಿ.
ಈಗ ಟೊಮೆಟೊ ಹಾಕ್ತಾ ಇದ್ದೀನಿ. ಈಗ ಮಟನ್ನ ಸೇರಿಸೋಣ. ಯಾಕಂದರೆ ಕುಕ್ಕರಲ್ಲಿ, ನಮ್ಮ ಕುಕ್ಕರಲ್ಲಿ ಆರು ಅಥವಾ ಏಳು ವಿಷಿಲ್ ತಗೊಳ್ಬೇಕು. ಅರಿಶಿನ ಆಲ್ರೆಡಿ ಮಿಕ್ಸ್ ಮಾಡಿದ್ದೀನಿ. ಮತ್ತು ಕೊನೆಗೆ ನಾವು ಬೇಕಂದರೆ ಮಿಕ್ಸ್ ಮಾಡೋಣ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ದೊಡ್ಡ ಪೀಸ್ ಆಗಿರೋದ್ರಿಂದ ನಾನು ಏಳು ವಿಷಿಲ್ ತಗೊಳ್ತಾ ಇದ್ದೀನಿ. ಹಾಗೆ ನಾವು ಉಪ್ಪು ಕೂಡ ಹಾಕೋಣ. ಕುಕ್ಕರಲ್ಲಿ ಮಾಡುವಾಗ ಉಪ್ಪು ಹಾಕ್ಬೋದು, ಹೀಗೆ ಬೇಯಿಸುವಾಗ ಉಪ್ಪು ಹಾಕುವಾಗಿಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಮಟನ್ನ, ಈರುಳ್ಳಿ ಹೀಗೆ ಮಿಕ್ಸ್ ಮಾಡಬೇಕು. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ. ಮತ್ತು ಉಪ್ಪಿನ ಅವಶ್ಯಕತೆ ಇದ್ದರೆ ಉಪ್ಪನ್ನ ನಾವು ಸೇರಿಸೋಣ. ಇವಾಗ ನಾವು ರುಬ್ಬಿದ ಗ್ರೇವಿನ ಹಾಕಿ ಮತ್ತೆ ಬಿಸಿಲು ಬರೆಸ್ಕೊಳ್ಬೇಕು. ನೋಡಿ, ತುಂಬ ನೀರು ಹಾಕಬೇಡಿ, ಇಷ್ಟು ಸಾಕು. ಈ ಗ್ರೇವಿನ ಹಾಕ್ತಾಯಿದ್ದೀನಿ ಈಗ. ಈ ಥರ ಮಾಡಿ ನೋಡಬೇಕು ನೀವು, ತುಂಬ ಚೆನ್ನಾಗಿದೆ. ಈಗ ನಾನೆಲ್ಲ ನೋಡಿ ಸ್ವಲ್ಪ ಲಾಂಗ್ ಆಗುತ್ತೆ ಅಂದರೆ ಮಾತಾಡ್ಕೊಂಡು ಮಾತಾಡ್ಕೊಂಡು ವೀಡಿಯೋ ಮಾಡ್ತೀನಲ್ವ, ಇಲ್ಲಾಂದ್ರೆಲ್ಲ ಇದು ಬರೀ ಒಂದು ಮೂವತ್ತು ನಿಮಿಷಕ್ಕೆಲ್ಲ ಆಗುವಂಥ ಅಡುಗೆ, ಸೂಪರಾಗಿರುವ ಅಡುಗೆ ನೋಡಿ. ಬೇಕು ಅಂದರೆ ನಿಮಗೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕಿದರೆ ಆಮೇಲೆ ಅದು ತುಂಬ ಸಾರು ಥರ ಆಗುತ್ತೆ. ಸಾರು ಬೇರೆ ಮಾಡ್ತೀವಿ ನಾವು. ನೋಡಿ, ಒಂದು ಅವಶ್ಯಕತೆ ಇದ್ದರೆ ಒಂಚೂರು ಹಾಕ್ಕೊಳ್ಳಿ. ಇನ್ನು ವಿಶಿಲ್ ಬರಿಸ್ಬೋದು. ನಾನು ಹೇಳಿದಾಗೆ ನಮ್ಮ ಕುಕ್ಕರಲ್ಲಿ ಒಂದು ಏಳು ವಿಶಿಲು. ಈಗ ಬೇಯಲಿದು. ಇನ್ನೇನಿದ್ರೆ ಇದು ಬೆಂದ ಮೇಲೆ ಇದರ ಕೆಲಸ. ವಿಶಿಲು, ಇದು ಏಳನೇ ವಿಶಿಲು ನಮ್ಮ ಕುಕ್ಕರಿಗೆ ಮಟನ್ ಬೇಯಲಿ. ಈಗ ನಮ್ಮ ಮಟನ್ ಹೇಗಾಗಿದೆ ನೋಡೋಣ, ಬೆಂದಿದೆಯಾ ಅಂತ ನೋಡೋಣ. ಈಗ ನಾನು ಏಳು ವಿಶಿಲು ತಗೊಂಡಿದ್ದೇನೆ. ಮಟನ್ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಗಟ್ಟಿ ಗ್ರೇವಿ ಮಾಡೋಣ. ಇವಾಗ ನೋಡಿ, ಇದನ್ನು ಗ್ರೇವಿ ಮಾಡಬೇಕು, ಬಿಸಿ ಮಾಡಿ. ಇದೆಲ್ಲ ಚೆನ್ನಾಗಿ ನೀರು ಬಿಟ್ಟಿದೆ ಇವಾಗ. ಇವಾಗ ಫುಲ್ಲಲ್ಲಿಟ್ಟು ಒಂದು ಹತ್ತು ನಿಮಿಷ ಕುದಿಸ್ಬೇಕು ಇದನ್ನು. ನೈಸ್.
ಈಗ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತು. ಈಗ ಅರ್ಧ ಸ್ಪೂನು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ತಗೊಂಡಿರೋದು ಚಿಕ್ಕ ಸ್ಪೂನು, ಇದರಲ್ಲಿ ಒಂದು ಸ್ಪೂನು ಮಟನ್ ಮಸಾಲೆ ಹಾಕಿದೆ. ಪೌಡರ್, ಜೀರಿಗೆ ಪೌಡರ್. ನಮಗೆ ಕನ್ನಡ ಮಾತಾಡಿ ಮಾತಾಡಿ ಅಭ್ಯಾಸ ಆಗಿ ಈ ಥರ ಭಾಷೆ ಈಗ ಇಂಗ್ಲೀಷೆಲ್ಲ ಕಷ್ಟ ಆಗ್ತಾಯಿದೆ. ಇವಾಗ ನಾನು ಮಾಡಿಟ್ಟಿರುವ ಪುಡಿ ಇದೆ ಅಲ್ವಾ, ಪೆಪ್ಪರ್ ಕಾಳು, ಗೋಡಂಬಿ ಬೀಜದ್ದೆಲ್ಲ ಪುಡಿ ಇದೆಲ್ಲ, ಅದನ್ನೆಲ್ಲ ಸೇರಿಸ್ತಾ ಇದ್ದೀನಿ ನಾನೀಗ. ಕೊನೆಯಲ್ಲಿ ಹೀಗೆ ಸೇರಿಸಿದ ಮೇಲೆ ಒಂದು ಐದು ನಿಮಿಷ ಇದನ್ನು ಗಟ್ಟಿ ಗ್ರೇವಿ ಮಾಡಿಕೊಡ್ಬೇಕು ನಾವು. ನನಗೆಲ್ಲ ಪುಡಿ ಹಾಕಿದೆ. ಮಟನೆಲ್ಲ ಜಾಸ್ತಿ ಯಾರು ಖಾರ ಮಾಡೋದಿಲ್ಲ, ಇದು ಜಾಸ್ತಿ ಖಾರ ಇಲ್ಲ ಇದು ಯಾವುದು. ಹಾಗಾಗಿ ಈಗ ಹತ್ತು ನಿಮಿಷ ಹೀಗೆ ಕುದೀತಾ ಇರಲಿ. ಮುಚ್ಚಳ ಈಗ ಮುಚ್ಚಳ ಹಾಕೋದು ಬೇಡ, ಮುಚ್ಚಳ ಹಾಕಿದರೆ ನೀ ಗ್ರೇವಿ ಆಗೋದಿಲ್ಲ, ಅದು ಗಟ್ಟಿ ಗ್ರೇವಿ ಬೇಕು ನಮಗೀಗ. ಇನ್ನೊಂದು ಎರಡು ನಿಮಿಷ ಆದರೆ ಮುಗೀತು. ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕಾಗುತ್ತೆ.
ಈಗ ನಮ್ಮ ಮಟನ್ ಗ್ರೇವಿ ರೆಡಿ ಆಯಿತು. ಎಲ್ಲರೂ ಕೂಡ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ ನಿಮ್ಮ ಕಡೆಯಿಂದ ಒಳ್ಳೆಯ ಸಪೋರ್ಟ್ ಕೂಡ ನನಗೆ ಇರಲಿ. ಲೈಕ್ ಮತ್ತು ಕಮೆಂಟ್ ಕೊಡಿ. ಇನ್ನಷ್ಟು ಇನ್ನಷ್ಟು ನಾನು ಒಳ್ಳೆ ಒಳ್ಳೆ ಅಡುಗೆಯೊಂದಿಗೆ ನಿಮ್ಮ ಬಳಿ ಬರ್ತೀನಿ. ನಾನ್ ವೆಜ್, ವೆಜ್, ಅದರಲ್ಲಿ ಚಿಕನ್, ಮೀನು, ಮೊಟ್ಟೆ ಹಾಗೂ ತರಕಾರಿ ಎಲ್ಲ ಅಡುಗೆಗಳೊಂದಿಗೆ ನಾನು ಮತ್ತೆ ಮತ್ತೆ ಬರ್ತೀನಿ. ಅದಕ್ಕೆ ನಿಮ್ಮ ಸಹಕಾರ ಸಪೋರ್ಟ್ ಬೇಕು. ಎಲ್ರಿಗೂ tata, bye, see you, take care.